ವಾಯುಪಡೆಯ ಸೇನಾನಿ ಜಿ ಎಸ್ ಮಂಜುನಾಥ್ ಪಂಚಭೂತಗಳಲ್ಲಿ ಲೀನವಾದಂಥ ದೃಶ್ಯ ನಾವು ಇಲ್ಲಿ C N N twenty twenty ತ್ರೀಯಲ್ಲಿ ಭಾರವಾದ ಹೃದಯದಿಂದ ತೋರಿಸುತ್ತಿದ್ದೇವೆ. ಇತ್ತೀಚೆಗೆ ದೆಹಲಿಯ ಆಗ್ರಾದಲ್ಲಿ ಪ್ಯಾರಾಚೂಟ್ ವಿಫಲವಾಗಿ ಮೃತಪಟ್ಟಂಥ ಮಂಜುನಾಥ್ರವರ ಮೃತದೇಹವನ್ನು ನಾವಿಲ್ಲಿ ತೋರಿಸುತ್ತಿದ್ದೇವೆ.
आवाजी पाडोली फायर फेर भर फायर फेर भर खाली कर।
ವೀರ ಮರಣ ಹೊಂದಿದ ವಾಯುಪಡೆಯ ಸೇನಾನಿ ಮೃತದೇಹವನ್ನು ಸ್ವಂತ ಊರಾದ ಹೊಸನಗರ ತಾಲೂಕಿನಲ್ಲಿ ಸಾವಿರಾರು ಜನರೆದುರಿಗೆ ಮೃತದೇಹವನ್ನು ರಾಜ ಬೀದಿಯಲ್ಲಿ ತೆಗೆದುಕೊಂಡು ಹೋಗುತ್ತಿರುವ ಹೃದಯ ಭಾರವಾದಂಥ ಚಿತ್ರವನ್ನು ನಾವಿಲ್ಲಿ ನಿಮಗೆ ತೋರಿಸುತ್ತಿದ್ದೇವೆ. ಇತ್ತೀಚೆಗೆ ಉತ್ತರ ಪ್ರದೇಶದ ಆಗ್ರಾದಲ್ಲಿ ಪ್ಯಾರಾಚೂಟ್ ವಿಫಲವಾಗಿ ವೀರಮರಣ ಹೊಂದಿದ ವೀರ ಸೇನಾನಿ ಮಂಜುನಾಥ್ರವರ ಮೃತದೇಹವನ್ನು ಇಲ್ಲಿ ಸೇನಾ ವಾಹನದಲ್ಲಿ ರವಾನಿಸುತ್ತಿರುವಂಥ ಹೃದಯ ವಿದ್ರಾವಕ ದೃಶ್ಯವನ್ನು C N N twenty twenty ತ್ರೀನಲ್ಲಿ ನಾವು ಇಲ್ಲಿ ತೋರಿಸಲು ವಿಷಾದಿಸುತ್ತಿದ್ದೇವೆ. ಪ್ರಿಯ ವೀಕ್ಷಕರೇ, ನೋಡ್ರಿ, ಹೊಸನಗರ ತಾಲೂ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನಲ್ಲಿ ವೀರ ಯೋಧನ ಅಂತಿಮ ನಮನಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜನಸಾಗರವೇ ಇಲ್ಲಿ ಸೇರಿದೆ. ವೀರ ಯೋಧನ ವೀರ ಮರಣಕ್ಕೆ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಕಂಬನಿ ಮಿಡಿಯುತ್ತಿದ್ದು, ಹೊಸನಗರ ತಾಲೂಕು ಅಕ್ಷರಶಃ ಕಂಬನಿಯಲ್ಲಿ ಕೈತೊಳೆಯುವಂಥ ಸ್ಥಿತಿಯನ್ನು ನಾವಿಲ್ಲಿ ನೋಡಬಹುದಾಗಿದೆ. ಇಡೀ ದೇಶಕ್ಕೆ ದೇಶವೇ ಮರುಕ ಪಡುವಂಥ ಅತ್ಯಂತ ಘೋರ ದುರಂತವಿದೊಂದು ಆಗ್ರಾದಲ್ಲಿ ಪ್ಯಾರಾಚೂಟ್ ವಿಫಲವಾಗಿ ನಡೆದು ಹೋಗಿದೆ. ಇದು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಅತ್ಯಂತ ಘೋರ ದುರಂತ ಕಣ್ರಿ. ಶಿವಮೊಗ್ಗ ಸಂಸದ ಬಿ ವೈ ರಾಘವೇಂದ್ರ ಅಂತಿಮ ನಮನ ಪಡೆದಂಥ ಕ್ಷಣವಿದು. ನೋಡ್ರಿ, ಮೃತ ಯೋಧನ ಪತ್ನಿ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿರುವಂಥ ಮನ ಕಲಕುವ ದೃಶ್ಯ ಕಣ್ರಿ ಇದು. ಕೇವಲ ಮೂವತ್ತಾರು ವರ್ಷದಲ್ಲಿ ಇಹಲೋಕ ತ್ಯಜಿಸಿದ ಮೃತ ಯುವಕನ ಕಣ್ಣೀರಿನ ಕತೆ. ಶಿವಮೊಗ್ಗ ಶಾಸಕ ಚನ್ನಬಸಪ್ಪ ಅಂತಿಮ ದರ್ಶನ ಪಡೆದಂಥ ದೃಶ್ಯವಿದು. ಶಿವಮೊಗ್ಗ ಶಾಸಕ ಹಾಗೂ ಶಿವಮೊಗ್ಗ ಸಂಸದ ಅಂತಿಮ ದರ್ಶನವನ್ನು ಪಡೆದರು. ಮೃತ ಯೋಧನ ಪತ್ನಿಯ ಕಣ್ಣೀರಿನ ಯಶೋಗಾಥೆಯನ್ನು ನಾವಿಲ್ಲಿ ತೋರಿಸಲು ವಿಷಾದಿಸುತ್ತಿದ್ದೇವೆ ಪ್ರಿಯ ವೀಕ್ಷಕರೇ. ನೋಡ್ರಿ, ಮೃತ ಯೋಧನ ಅಂತಿಮ ದರ್ಶನ ಪಡೆಯುತ್ತಿರುವ ಮೃತ ಯೋಧನ ಪತ್ನಿ. ಹೊಸನಗರದಲ್ಲಿ ಜನ ಸಾಗರವೇ ಹರಿದು ಬರುತ್ತಿದೆ ಪ್ರಿಯ ವೀಕ್ಷಕರೇ. ಮೃತ ಯೋಧನಿಗೆ ಅಂತಿಮ ನಮನ ಸಲ್ಲಿಸಲು ಹೊಸನಗರ ತಾಲೂಕಿನಲ್ಲಿ ಸಾವಿರಾರು ಜನ ಸಾಲುಗಟ್ಟಿ ನಿಂತಿರುವ ದೃಶ್ಯವನ್ನು ನಾವಿಲ್ಲಿ ತೋರಿಸ್ತಿದ್ದೇವೆ. ಸಕಲ ಸರ್ಕಾರಿ ಗೌರವದೊಂದಿಗೆ ಹೊಸನಗರದಲ್ಲಿ ಮೃತ ಯೋಧನ ಅಂತಿಮ ದರ್ಶನ ಪಡೆಯುತ್ತಿರುವ ಸಾವಿರಾರು ಸಂಖ್ಯೆಯಲ್ಲಿ ಜನ ಇಲ್ಲಿ ನೆರೆದಿರುವುದನ್ನು ತಾವು ನೋಡಬಹುದು. ಹೊಸನಗರ ತಾಲೂಕಿನ ಪಟಗೊಪ್ಪ ಬಳಿಯ ಸಂಕೂರು ನಿವಾಸಿಯಾದ ಮಂಜುನಾಥ್ ಜಿ ಎಸ್ ಸುಮಾರು ಹದಿಮೂರು ಹದಿನಾಲ್ಕು ಸಾವಿರ ಅಡಿಯಿಂದ ಕೆಳಗೆ ಬಿದ್ದು ಮೃತಪಟ್ಟಿರುತ್ತಾರೆ. ಮೃತ ಯೋಧನ ಅಂತಿ ಅಂತಿಮ ದರ್ಶನವನ್ನು ನಾವಿಲ್ಲಿ ನಿಮಗೆ ಎಳೆ ಎಳೆಯಾಗಿ ತೋರಿಸ್ತಿದ್ದೇವೆ ಪ್ರಿಯ ವೀಕ್ಷಕರೇ. ಪ್ಯಾರಾಚೂಟ್ ವಿಫಲವಾಗಿದ್ದರಿಂದ ಮೃತ ಯೋಧ ಕೊನೆಯುಸಿರು ಎಳೆದಂಥ ಅತ್ಯಂತ ದುರಂತ ಸಂಗತಿಯನ್ನು ನಾವಿಲ್ಲಿ ತೋರಿಸಲು ಬಯಸ್ತಿದ್ದೇವೆ ಪ್ರಿಯ ವೀಕ್ಷಕರೇ. ನೋಡ್ರಿ, ಹೊಸನಗರದಲ್ಲಿ ಸಕಲ ಸರ್ಕಾರಿ ಗೌರವದೊಂದಿಗೆ ಮೃತ ಮಂಜುನಾಥ್ ರವರ ಪಾರ್ಥಿವ ಶರೀರವನ್ನು ಇಲ್ಲಿ ತಾವು ನೋಡಬಹುದು ಪ್ರಿಯ ವೀಕ್ಷಕರೇ. ನೋಡ್ರಿ, ಸೇನಾ ವಾಹನದಲ್ಲಿ ಸರ್ ಸಕಲ ಸರ್ಕಾರಿ ಗೌರವದೊಂದಿಗೆ ಸಾಗರ ಕ್ಷೇತ್ರದ ಶಾಸಕ ಬೇಳೂರು ಗೋಪಾಲಕೃಷ್ಣ, ಸಾಗರ ಹಾಗೂ ಹೊಸನಗರ ಎರಡೂ ಕ್ಷೇತ್ರಕ್ಕೆ ಶಾಸಕರಾದ ಬೇಳೂರು ಗೋಪಾಲಕೃಷ್ಣ ಅವರನ್ನು ತಾವಿಲ್ಲಿ ನೋಡಬಹುದು ಪ್ರಿಯ ವೀಕ್ಷಕರೇ. ನೋಡ್ರಿ, ಶಾಸಕ ಪತ್ನಿಯ ಕಣ್ಣೀರಿನ ಧಾರೆ ನೋಡ್ರಿ. ಯೋಧನ ಸಮ ವಸ್ತ್ರವನ್ನು ತಬ್ಬಿಕೊಂಡು ಕಣ್ಣೀರ ಧಾರೆಯಲ್ಲಿ ಯೋಧನ ಪತ್ನಿ ತಾವಿಲ್ಲಿ ನೋಡಬಹುದು. ಯೋಧನಿಗೆ ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತಿಮ ನಮನ ಸಲ್ಲಿಸುತ್ತಿರುವ ದೃಶ್ಯ ನಾವಿಲ್ಲಿ ತೋರಿಸಿದ್ದೇವೆ. ಹೊಸನಗರ ಸಾಗರ ಕ್ಷೇತ್ರದ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರಿಂದ ಯೋಧನಿಗೆ ಅಂತಿಮ ನಮನವನ್ನು ಸಲ್ಲಿಸುತ್ತಿರುವಂಥ ಹೃದಯ ವಿದ್ರಾವಕ ದೃಶ್ಯವನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ ಪ್ರಿಯ ವೀಕ್ಷಕರೇ. ಸಕಲ ಸರ್ಕಾರಿ ಗೌರವದೊಂದಿಗೆ. ಪ್ಯಾರಾಚೂಟ್ ಹೇಗೆ ವಿಫಲವಾಗುವುದು ಎಂಬುದಂಥ ಒಂದು ಚಿತ್ರವನ್ನು ನಾವಿಲ್ಲಿ ನಿಮಗೆ ಸಾಂದರ್ಭಿಕ ಚಿತ್ರವನ್ನು ತೋರಿಸ್ತಿದ್ದೇವೆ ಪ್ರಿಯ ವೀಕ್ಷಕರೇ. ನೋಡ್ರಿ, ಪ್ಯಾರಾಚೂಟ್ ಯಾವ ರೀತಿ ವಿಫಲವಾಗಬಹುದು ಎಂದು ಒಂದು ಸಾಂದರ್ಭಿಕ ಚಿತ್ರವನ್ನು ನಿಮ್ಮ C E N N N twenty twenty three news ಚಾನಲ್ನಲ್ಲಿ ತೋರಿಸ್ತಿದ್ದೇವೆ ಪ್ರಿಯ ವೀಕ್ಷಕರೇ.
Awaji Orderly. Fire!
फेर भर फायर फेर भर खाली कर।
ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಹಾಗೂ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರು ನಮಗೆಲ್ಲ ಒಂದು ಸಂತಾಪ ಸಂದೇಶವನ್ನು ಕಳಿಸ್ಕೊಟ್ಟಿದ್ದಾರೆ. ಅದನ್ನ ಅವರ ಅನುಪಸ್ಥಿತಿಯಲ್ಲಿ ಓದ್ಲಿಕ್ಕೆ ಇಷ್ಟಪಡ್ತೀನಿ. ಉತ್ತರ ಪ್ರದೇಶದ ಆಗ್ರಾದಲ್ಲಿ ಶುಕ್ರವಾರ ತರಬೇತಿ ವೇಳೆ ವಿಮಾನದಿಂದ ಕೆಳಗೆ ಹಾರಿದ ಪ್ಯಾರಾಚೂಟ್ ತೆರೆದುಕೊಳ್ಳದೆ ವಾಯುಪಡೆಯ ವಾರೆಂಟ್ ಆಫೀಸರ್ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಸಂಕೂರು ಗ್ರಾಮದ ಕೃಷಿಕ ಸುರೇಶ್ ಹಾಗೂ ನಾಗರತ್ನ ದಂಪತಿ ಪುತ್ರ ಮೂವತ್ತಾರು ವರ್ಷದ ಜಿ ಎಸ್ ಮಂಜುನಾಥ್ ಮೃತಪಟ್ಟಿರುವುದು ಅತ್ಯಂತ ನೋವಿನ ಸಂಗತಿ. ವಾಯುಸೇನೆಯಲ್ಲಿ ಸ್ಮರಣೀಯ ಸೇವೆ ಸಲ್ಲಿಸುತ್ತಾ ಸಂಕೂರು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಯುವ ಸಮೂಹಕ್ಕೆ ಸ್ಫೂರ್ತಿಯಾಗಿದ್ದ ಮಂಜುನಾಥ್ ಅವರ ಅಕಾಲಿಕ ಮರಣ ದುಃಖ ತಂದಿದೆ. ವಾಯುಸೇನೆಯ ಈ ಹೆಮ್ಮೆಯ ಅಧಿಕಾರಿಯ ಸದಾ ನಮ್ಮೆಲ್ಲರ ಸ್ಮರಣೆಯಲ್ಲಿರುತ್ತಾರೆ. ಮಂಜುನಾಥ್ ಅವರ ಅಗಲಿಕೆಯ ನೋವು ಭರಿಸುವ ಶಕ್ತಿಯನ್ನು ಭಗವಂತ ಅವರ ಕುಟುಂಬದವರಿಗೆ, ಸಂಬಂಧಿಗಳಿಗೆ, ಸಂಕೂರು ಗ್ರಾಮಸ್ಥರಿಗೆ ನೀಡಲಿ ಎಂದು ಬೇಡಿಕೊಳ್ಳುತ್ತೇನೆ. ಮಧು ಎಸ್ ಬಂಗಾರಪ್ಪ, ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆ ಮತ್ತು ಜಿಲ್ಲಾ ಆ, ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರು. ಧನ್ಯವಾದಗಳು ಸರ್ ನಿಮಗೆ ನಮ್ಮೆಲ್ಲರೂ ಪರವಾಗಿ.
ದಯಮಾಡಿ ಸಾರ್ವಜನಿಕರು ಗಮನಿಸಿ, ಇನ್ನು ಕೆಲವೇ ಕ್ಷಣಗಳಲ್ಲಿ ವೀರ ಯೋಧ ಮಂಜುನಾಥನ ಪಾರ್ಥಿವ ಶರೀರ.